ಸರ್, ಸದಾಶಿವ ವರದಿಯನ್ನ ನಾವು ಅಕ್ಸೆಪ್ಟ್ ಮಾಡ್ತೀವಿ ಅಂತ ಚುನಾವಣೆಯಲ್ಲಿ ಅಲ್ಲ, ನೀವೇ ಹೇಳ್ಕೊಂಡ್ ಬಂದ್ರಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಆ, ಅಂತೇಳಿ.
ತಿರಸ್ಕಾರ ಮಾಡಿದ್ದಾರೆ. ಹೌದು, ನೀವು ಸತ್ಯವಾದ ಮಾತನ್ನು ಹೇಳಿದ್ರಿ.
ಹಾ, ಹೌದು
ನಾವು ಅವತ್ತು ಹೇಳಿದ್ವಿ, ವಿರೋಧ ಪಕ್ಷದಾಗಿದ್ವಿ, ನಾವು ಚಿತ್ರದುರ್ಗದೊಳಗೆ ಆ ಮಾತನ್ನು ಹೇಳಿದ್ದು ಸತ್ಯ.
ಹೌದು.
ಆದರೆ ಒಂದು ಸತಿ ಅದನ್ನು ಹೇಳಿದ ಮೇಲೆ ಅದನ್ನು ರಿಜೆಕ್ಟ್ ಮಾಡಿದಾರೆ ಯಾರು?
ಹ್ಮ್ ಕೇಂದ್ರ.
ಬಿ ಜೆ ಪಿಯವರು.
ಹ್ಮ್
ರಿಜೆಕ್ಟ್ ಆದಮೇಲೆ ಮತ್ತೆ ಆ ವರದಿ ತೊಗೊಳಕ್ಕೆ ಬರೋಂಗಿಲ್ಲ.
ಹ್ಮ್ ಹ್ಮ್
ನಮ್ಮ ಸರ್ಕಾರ ಬಂದ ಮೇಲೆ, ನಮ್ಮ ಸರ್ಕಾರ ಬರೋದ್ರೊಳಗೆ ಅದು ರಿಜೆಕ್ಟ್ ಆಗಿತ್ತು. ಈಗ ತ್ರೀ ಫಾರ್ಟಿ ಒನ್ ಇಂಪ್ಲಿಮೆಂಟೇಷನ್ ಕೇಂದ್ರ ಸರ್ಕಾರದವ್ರು ಮಾಡಿದ ಮೇಲೆ, ಅವ್ರು ಮಾಡಿದ ಮೇಲೆ ನಾವು ಮತ್ತೊಂದು ಸಮಿತಿಯನ್ನು ರಚನೆ ಮಾಡಲಿಕ್ಕೆ ಬೇಡಿಕೆ ಇಡ್ತೀವಿ.
ಹೌದು. ಹ್ಮ್ ಹ್ಮ್ ಹ್ಮ್
ಅವಾಗ ಯಾವ ಸಮಿತಿ ಸಮ ಕಮ್ಯುನಿಟಿ ಎಷ್ಟೆಷ್ಟಿದೆ ಅಂತ ಗೊತ್ತಾಗಬೇಕಲ್ಲ.
ಕರೆಕ್ಟ್.
ಚಲವಾದಿ, ಮಾದಿಗ ಸಮಾಜ, ಬಂಜಾರ, ಬೋವಿ, ಕೊರ್ಮ, ಕೊರ್ಚ, ಒಂದು ನೂರ ಒಂದು ಜಾತಿಗಳು ಈ ರಾಜ್ಯದೊಳಗಿದ್ದಾವೆ ಎಸ್ ಸಿ ಒಳಗೆ.
ಬಂಜಾರ. ಹೌದು. ಹ್ಮ್ ಹ್ಮ್
ಅವಾಗ ಪೂರ್ಣ ವಾಸ್ತವ ಸತ್ಯ ವರದಿ ತರಿಸಿದ ಮೇಲೆ ಅವ್ರು ಮಾಡಲಿ ಫಸ್ಟು.
ಹ್ಮ್
ಅವ್ರಿಗೆ ಆರಾಗತ್ತೋ, ಇವ್ರಿಗೆ ಆರಾಗುತ್ತೋ, ಐದಾಗುತ್ತೋ, ಐದೂವರೆ ಆಗುತ್ತೋ, ಏನು ಈಕ್ವಲಾಗಿ ಶೇರ್ ಆಗುತ್ತೋ,
ಹ್ಮ್
ಈಕ್ವಲಾಗಿ ಶೇರ್ ಆಗುತ್ತೋ ಅದ್ರ ಬಗ್ಗೆ ಅವತ್ತು ನಾವು ಅವರು ತ್ರೀ ಫಾರ್ಟಿ ಒನ್ನನ್ನು ಅಪ್ರೂವ್ ಮಾಡಿ ಕಳಿಸಿದರೆ ನಾವು ಅವಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಹ್ಮ್ ಹ್ಮ್
ನಮ್ಮ ಸರ್ಕಾರ ಯಾವುದೇ ಕಾರಣಕ್ಕೂ ತುಳಿತಕ್ಕೊಳಗಾದಂಥ ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಮಾಡುವಂಥ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ, ಕಾಂಗ್ರೆಸ್ ಪಕ್ಷ ನೇತೃತ್ವ ಸರ್ಕಾರ, ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆಯವರು ನೇತೃತ್ವದ ಪಕ್ಷ ಯಾವುದೇ ಕಾರಣಕ್ಕೂ ಯಾರಿಗೂ ಅನ್ಯಾಯ ಮಾಡೋಂಥ ಪ್ರಶ್ನೆ ಬರೋದಿಲ್ಲ.
ಹ್ಮ್ ಓಕೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.